ಆಕಾಶವಾಣಿ ಭದ್ರಾವತಿ. ಶಿವಮೊಗ್ಗದಲ್ಲಿ ಲೋಕಸಭಾ ಚುನಾವಣೆಯ ಮಾಹಿತಿ ಹಾಗೂ ಸಿದ್ಧತೆ ಕುರಿತು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾ ಅಧಿಕಾರಿಗಳೂ ಆದಂತಹ ಗುರುದತ್ತ ಹೆಗಡೆ ಹಾಗೂ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಸ್ವೀಪ್ ನೋಡಲ್ ಅಧಿಕಾರಿಗಳಾದ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಇವರೊಂದಿಗೆ ಭಾಗವಹಿಸುವವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ನಾಳೆ ಅಲ್ಲ ನಾಡಿದ್ದು ಮತದಾನ ನಡೀತಾ ಇದೆ. ಅದರಲ್ಲಿ ಮುಖ್ಯವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೂ ಕೂಡ ನಾಡಿದ್ದು ಮಂಗಳವಾರ ಮತದಾನದ ಪ್ರಕ್ರಿಯೆ ನಡೆಯುತ್ತೆ. ಈ ಮತದಾನದ ಪ್ರಕ್ರಿಯೆಗೆ ತಾವೆಲ್ಲರೂ ಕೂಡ ಉತ್ತಮವಾಗಿ ಸ್ಪಂದಿಸಿದಾಗ ಮಾತ್ರ ಉತ್ತಮ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಈ ಮತದಾನದ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಮತದಾರರು ನಮ್ಮಲ್ಲಿದ್ದಾರೆ, ಎಷ್ಟು ಮತಗಟ್ಟೆಗಳಿವೆ ಎನ್ನುವ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಾವು ಈಗ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ನಮ್ಮೊಟ್ಟಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾಧಿಕಾರಿಗಳು ಆದಂತಹ ಗುರುದತ್ ಹೆಗಡೆ ಅವರು. ಗುರುದತ್ ಹೆಗಡೆ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ತೆ ನಮಸ್ತೆ.
ಇನ್ನು ನಮ್ಮ ಕೇಳುಗರಿಗೆ ಹೇಳಬೇಕು, ಒಂದು ನಮ್ಮ ಲೋಕ ಶಿವಮೊಗ್ಗ ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಎಷ್ಟು ಜನ ವೋಟರ್ಸ್ ಇದ್ದಾರೆ?
ನಾವು ಏನು ಮತದಾರ ಪಟ್ಟಿಯನ್ನು ನಾವು ಮಾಡಿದ್ದೀವಿ, ಅದರಲ್ಲಿ ಹದಿನೇಳು ಲಕ್ಷದ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಮತದಾರರು ಶಿವಮೊಗ್ಗ ಲೋಕಸಭಾ ಆ, ಆ, ಏನೋ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಬರ್ತಾರೆ. ಅದರಲ್ಲಿ ಬೈಂದೂರನ್ನು ಸಹಿತ ಒಳಪಟ್ಟಿದೆ. ಬೈಂದೂರು ಉಡುಪಿ ಜಿಲ್ಲೆಯದು ಸಹಿತ ತಮ್ ತಿಳಿದಂಗೆ ಇದೇ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಬರ್ತದೆ.
ಹಾಂ,
ಸೊ ಬೈಂದೂರನ್ನು ಸೇರಿಸ್ಬಿಟ್ಟು ನಮ್ಮಲ್ಲಿ ಎರಡ್ ಸಾವಿರದ ಮೂವತ್ತೊಂಬತ್ತು ಪೋಲಿಂಗ್ ಸ್ಟೇಷನ್ ಅಂದ್ರೆ ಮತಗಟ್ಟೆಗಳಿದ್ದು ಹದಿನೇಳು ಲಕ್ಷದ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಮತದಾರರಿದ್ದಾರೆ. ಅದರಲ್ಲಿ ಎಂಟು ಲಕ್ಷದ ಎಪ್ಪತ್ತೆರಡು ಸಾವಿರದ ನೂರ ಐವತ್ತೇಳು ಮಹಿಳಾ ಮತದಾರರಿದ್ದು ಎಂಟು ಲಕ್ಷದ ನಲವತ್ತೇಳು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ಪುರುಷ ಮತದಾರರು ಇದ್ದಾರೆ.
ಅಂದ್ರೆ ಒಂದು ರೀತಿಯಲ್ಲಿ ಮಹಿಳೆಯರೇ ಮೇಲುಗೈ ಸಾಧಿಸ್ಬಿಟ್ಟಿದ್ದಾರೆ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಾಗಿದ್ರೆ.
ಖಂಡಿತ ಖಂಡಿತ.
ಹಾಗೆಯೇ ಮಹಿಳಾ ಮತದಾರರೇ ಜಾಸ್ತಿ ಇದ್ದಾರೆ ಅಂತ ಹೇಳಿದಂಥ ಸಮಯದಲ್ಲಿ ಪಿಂಕ್ ಬೂತ್ಗಳು ಕೂಡ ಇರಬೇಕಲ್ಲ ಶಿವಮೊಗ್ಗ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ.
ಆ, ಖಂಡಿತ ನಮ್ಮ ಎಲ್ಲಾ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಳು ಬರ್ತವೆ. ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಳು ಈ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಬರ್ತವೆ. ಆ ಎಲ್ಲಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪ್ರತಿ ಆ, ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಐದೈದು ಮತಗಟ್ಟೆಗಳನ್ನ ನಾವು ಸಖಿ ಮತಗಟ್ಟೆಗಳನ್ನ ಅಂತ ಹೇಳಿ ಆ ಮಾಡ್ತಾ ಇದೀವಿ. ಅದರ ಮುಖ್ಯ ಉದ್ದೇಶ ತಾವು ಹೇಳಿದಾಗೆ ಆ ಮಹಿಳೆಯರು ಆ ಒಂದು ಒಳ್ಳೆ ಸಂಖ್ಯೆಯಲ್ಲಿ ಬಂದು ಮಹಿಳೆಯರು ಮತ ಹಾಕ್ಲಿ, ಅವರಿಗೆ ಪ್ರೇರಣೆ ಕೊಡೋಣ, ಅಂದಿನ ದಿವಸ ಅವರು ಕಡ್ಡಾಯವಾಗಿ ವೋಟ್ ವೋಟ್ ಹಾಕ್ಲಿ ಅಂತ ಹೇಳಿ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವು ಅದನ್ನ ಮಾಡ್ತಾ ಇದೀವಿ. ಆ ಮತಗಟ್ಟೆಗಳಲ್ಲಿ ಈ ಕಡ್ ಎಲ್ಲಾ ಸಿಬ್ಬಂದಿಗಳು ಸಹಿತ ಮಹಿಳೆಯರೇ ಆಗಿರ್ತಾರೆ.
ಸಿಬ್ಬಂದಿಗಳೆಲ್ಲ ಮಹಿಳೆಯರೇ ಇರೋದ್ರಿಂದ, ಎಲ್ಲ ಮಹಿಳಾ ಮತದಾರರು, ಅದರಲ್ಲಿಯೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಇರೋದ್ರಿಂದ ಪ್ರತಿಯೊಬ್ಬರು ಬಂದು ನಾಡಿದ್ದು ಮಂಗಳವಾರ ವೋಟ್ ಮಾಡೋದಕ್ಕೆ ಅವಕಾಶವನ್ನು ಸುಲಭವಾಗಿ ಕಲ್ಪಿಸ್ಕೊಡ್ತಾ ಇದ್ದೀರಿ. ಈಗ ಎಲೆಕ್ಷನ್ನು ಅಂತಂದ ಕೂಡಲೇ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಕೆಲವೊಂದು ಆಸೆ ಆಮಿಷಗಳನ್ನು ಒಡ್ಡುವಂತಹ ಒಂದು ಪ್ರಯತ್ನಗಳು ಕೂಡ ನಡೀತಾ ಇರುತ್ತೆ. ಅದು ವಿಶೇ ಎರಡು ಮೂರು ದಿನ ಇರುವಾಗ ಇನ್ನೂ ಜಾಸ್ತಿಯಾಗಿ ನಡೆಯೋದ್ರಿಂದ ಇಂತಹ ಒಂದು ಆಸೆ ಆಮಿಷಗಳನ್ನು ಒಡ್ಡಿದ್ದು ಅಥವಾ ಏನಾದರೂ ಬೇರೆ ರೀತಿಯ ಒಂದು ಪ್ರಕರಣಗಳು ಕಂಡು ಬಂದರೆ ಅವರು ಯಾರಿಗೆ ಕಂಪ್ಲೇಂಟನ್ನು ಕೊಡೋದಕ್ಕೆ ಸಾಧ್ಯ ಇದೆ?
ಆ, ಈ ಕುರಿತು ತಮ್ಮ ಲೊಕ್ಯಾಲಿಟಿಯಲ್ಲಿ ಯಾವುದೇ ರೀತಿ ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ಆಗ್ತಾ ಇದೆ ಅಂತ ಅನ್ನೋದು ಕಂಡು ಬಂದಲ್ಲಿ, ಯಾರಾದ್ರೂ ಸಹಿತ ಜನರ ಶಾಂತಿಯುತ ಜೀವನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ, ಜನರಿಗೆ ದುಡ್ಡು ಹಂಚಿಕೆ ಮಾಡ್ತಾ ಇದ್ದಾರೆ, ತರದ್ ಏನೇ ಕಂಡು ಬಂದ್ರು ಸಹಿತ ಅವರು ಆ ಕೂಡಲೇ ಒನ್ ನೈನ್ ಫೈವ್ ಜೀರೋ ನಂಬರ್ಗೆ, ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಬಹುದು. ಆ ನಂಬರ್ಗೆ ಕರೆ ಮಾಡಿದ್ರೆ ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ಗಳು ವಿದಿನ್ ಒನ್ ಅವರ್ ಅಲ್ಲಿ ಬಂದು ವಿಸಿಟ್ ಮಾಡಿ ಅಲ್ಲಿ ಏನಿದೆ ಅಂತ ಚೆಕ್ ಮಾಡ್ತವೆ. ಇನ್ನೂ ಸಹಿತ ಸಿ ವಿಜಿಲ್ ಆಪ್ ಅಂತ ಎಲ್ಲರೂ ಇನ್ಸ್ಟಾಲ್ ಮಾಡ್ಕೊಂಡ್ರೆ ತಮ್ಮ ಮೊಬೈಲ್ ನಲ್ಲಿ ಸಿ ವಿಜಿಲ್ ಆಪ್ ಅಲ್ಲಿ ಫೋಟೋವನ್ನು ಸಹಿತ ತಾವು ಕ್ಯಾಪ್ಚರ್ ಮಾಡಬಹುದು. ಅಂದ್ರೆ ಒಂದು ರೀತಿಯಲ್ಲಿ ಈ ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ಗೆ ಒಂದು ಎವಿಡೆನ್ಸ್ ತರ ಆಗುತ್ತೆ ಅದು. ಆ ಕಾರಣಕ್ಕಾಗಿ ಜನರು ಸಹಿತ ತಮ್ಮ ಮನೆಯಲ್ಲೇ ಕೂತ್ಕೊಂಡು ಅದನ್ನ ನ- ನಮ್ಮ ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಅನ್ನ ಆಚರಣೆ ಮಾಡ್ಲಿಕ್ಕೆ ನಮಗೆ ಸಹಕಾರವನ್ನು ಸಹಿತ ನೀಡಬಹುದು. ಅದನ್ನ ನಾವು ಒಂದು ಟೈಮ್ ಬೌಂಡ್ ಮ್ಯಾನರ್ ಅಲ್ಲಿ ಆ, ನಾವು ಸಾಲ್ವ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಒನ್ ನೈನ್ ಫೈವ್ ಜೀರೋದಲ್ಲಾದರೂ ಮಾಹಿತಿ ಕೊಡ್ಬೋದು, ಇಲ್ಲ ಸಿ ವಿಜಿಲ್ ಆ್ಯಪ್ನ ಮುಖಾಂತರನೂ ಕೂಡ ಚಿತ್ರೀಕರಣ ಮಾಡಿನೂ ಕೂಡ ದಾಖಲೆಯನ್ನು ಒದಗಿಸ್ಬೋದು ಅಂತ ಹೇಳ್ತಾ ಇದ್ದೀರಿ.
ಖಂಡಿತ.
ಈಗ ಗುರುದತ್ತ ಹೆಗಡೆ ಅವರು, ತಾವು ಜಿಲ್ಲಾ ಚುನಾವಣಾಧಿಕಾರಿಗಳು ಆಗಿರೋದ್ರಿಂದ ಈ ಭದ್ರತೆ ಬಹಳ ಮುಖ್ಯ ಆಗಿರುತ್ತೆ ಲೋಕಸಭಾ ಚುನಾವಣೆಯ ಸಮಯದಲ್ಲಿ. ಇದಕ್ಕೂ ಕೂಡ ತಾವು ವ್ಯವಸ್ಥೆ ಮಾಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ.
ವಸ್ತು ಒಂದು ಸ್ಥೂಲವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಸಿವಿಲ್ ಪೊಲೀಸ್ ಆಯ್ತು, ಆರ್ಮ್ ಪೊಲೀಸ್ ಆಯ್ತು, ಮತ್ತೆ ಸೆಂಟ್ರಲ್ ರಿಸರ್ವ್ ಫೋರ್ಸ್ ಇಂದ ಸಹಿತ ನಮ್ಗೆ ಆ, ಭದ್ರತೆಯನ್ನ ಆ, ನೋಡ್ಕೊಳ್ಳಿಕ್ಕೆ ಸ್ಟಾಫ್ ಗಳು ಬರ್ತಾರೆ. ಅದೇ ರೀತಿ ನಮ್ಮ ಮತಗಟ್ಟೆಗಳಲ್ಲೂ ಸಹಿತ ನಾವು ಸುಮಾರು ಮುನ್ನೂರ ಇಪ್ಪತ್ತ್ ಮೂರು ಮತಗಟ್ಟೆಗಳನ್ನ ನಾವು ಒಂದು ಕ್ರಿಟಿಕಲ್ ಬೂತ್, ಸೂಕ್ಷ್ಮ ಮತಗಟ್ಟೆಗಳು ಅಂತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಆ, ಕಡ್ಡಾಯವಾಗಿ ವೆಬ್ ವೆಬ್ ಕಾಸ್ಟಿಂಗ್ ಅನ್ನು ಸಹಿತ ನಾವು ಅಳವಡಿಕೆ ಅಳವಡಿಕೆ ಮಾಡ್ತಾ ಇದೀವಿ. ಇದರಿಂದ ಅಲ್ಲಿ ಏನೇ ಸಮಸ್ಯೆ ಆದ್ರೂ ಸಹಿತ ನಮಗೆ ಇಮಿಡಿಯೇಟ್ಲಿ ರಿಯಲ್ ಟೈಮ್ ನಲ್ಲಿ ಮಾಹಿತಿ ಸಿಗ್ತದೆ. ಮೂರ್ ಸಾವಿರಕ್ಕಿಂತ ಹೆಚ್ಚಿಗೆ ಪೊಲೀಸ್ ಮತ್ತೆ ಎಲ್ಲ ಆರ್ಮ್ಡ್ ಫೋರ್ಸ್ ಸಿಬ್ಬಂದಿಗಳು ಇವತ್ತು ಈಗ ಚುನಾವಣಾ ಕಾರ್ಯಕ್ಕೆ ನಿಯೋಜನೆಗೊಂಡಿದ್ದಾರೆ. ಅವುಗಳ ಒಂದು ಸ- ಸಂಪೂರ್ಣ ಉಸ್ತುವಾರಿಯನ್ನ ನಮ್ಮ ಜಿಲ್ಲೆಯ ಎಸ್ ಪಿ ಅವರು ನೋಡ್ತಾ ಇರ್ತಾರೆ.
ಗುರುದತ್ತ ಹೆಗಡೆ ಅವರೇ, ಈಗ ನಮ್ಮ ಫಸ್ಟ್ ಫೇಸ್ ಕರ್ನಾಟಕದ ಚುನಾವಣೆ ನಡೆದಂಥ ಸಮಯದಲ್ಲಿ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ವಿದ್ಯಾವಂತರು ಬುದ್ಧಿವಂತರು ಇರತಕ್ಕಂತಹ ಒಂದು ನಗರದಲ್ಲಿ ವೋಟಿಂಗ್ ಪರ್ಸೆಂಟೇಜನ್ನು ನೋಡಿದಾಗ ಭಾಳ ಶೋಚನೀಯವಾಗಿತ್ತು. ಶೇಕಡ ಐವತ್ತೈದಕ್ಕಿಂತ ಕಡಿಮೆ ಪ್ರಮಾಣದ ವೋಟನ್ನು ಅಲ್ಲಿ ಫಸ್ಟ್ ಫೇಸ್ನಲ್ಲಿ ಆಗಿದ್ದನ್ನು ನೋಡ್ತೀವಿ. ಆದರೆ ನಾಡಿದ್ದು ಅಂದರೆ ಮಂಗಳವಾರ ಏಳನೇ ತಾರೀಕು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿಯೂ ಕೂಡ ಚುನಾವಣೆ ನಡೀತಾ ಇದೆ. ಈ ಒಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದಿನ ವರ್ಷ ಎಷ್ಟು ಪರ್ಸೆಂಟೇಜ್ ಮತದಾನ ಆಗಿತ್ತು ಅನ್ನೋದನ್ನು ಕೂಡ ನಮ್ಮ ಕೇಳುಗರಿಗೆ ತಿಳಿಸ್ಬಿಡೋಣ.
ಲಾಸ್ಟ್ ಕೊನೆಯ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಶಿವಮೊಗ್ಗ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಪ್ಪತ್ತಾರು ಪರ್ಸೆಂಟ್ ಮತದಾನ ಆಗಿತ್ತು. ನಾ ಈ ವರ್ಷ ಅಟ್ಲೀಸ್ಟ್ ಒಂದು ತೊಂಬತ್ ಪರ್ಸೆಂಟ್ ತನಕ ರೀಚ್ ಆಗೋಣ ಅಂತ ಹೇಳಿ ಒಂದು ಆಂಬಿಷಿಯಸ್ ಟಾರ್ಗೆಟ್ ಇಟ್ಕೊಂಡಿದೀವಿ. ಇದನ್ನ ತಾ ನಾವು ಜಾಗೃತಿ ಕಾರ್ಯಕ್ರಮಗಳನ್ನ ಹೇಳಿದ್ರ ಜೊತೆಗೆ ನಮ್ಮ ಮತದಾರ ಪಟ್ಟಿಯಲ್ಲೂ ಸಹಿತ ಸಾಕಷ್ಟು ನಾವು ಪರಿಷ್ಕರಣೆ ಮತ್ತೆ ಅದನ್ನ ಚೇಂಜಸ್ ಅನ್ನ ಮಾಡಿದೀವಿ. ಎಲ್ಲೆಲ್ಲಿ ಡಿಲಿಷನ್ಸ್ ಇದೆ, ಎಲ್ಲೆಲ್ಲಿ ಸ್ಥಳಾಂತರಗೊಂಡಿದ್ದಾರೆ ಅವನ್ನೆಲ್ಲ ಅಪ್ ಟು ಡೇಟ್ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ತೆಗೆದುಕೊಂಡಿದೀವಿ. ಸೊ ಎಲ್ಲ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ಒಂದು ತೊಂಬತ್ ಪರ್ಸೆಂಟ್ ತನಕ ಮತದಾನ ಆಗ್ತದೆ ಅಂತ ಹೇಳಿ ನಾವು ಆಶಾಭಾವನೆ ಹೊಂದಿದ್ದೀವಿ.
ಹೌದು ಗುರುದತ್ ಹೆಗಡೆ ಅವರೇ, ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಚುನಾವಣೆ ದಿವಸ ರಜಾ ಕೊಡೋದ್ರಿಂದ ರಜಾ ಸಿಕ್ತು ಅಂತ ಹೇಳ್ಬಿಟ್ಟು ಹೊರಗಡೆಗೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಅದ್ ಏನೇ ಇದ್ರೂ ಸಹಿತ ಇದಕ್ಕಿಂತ ಬಹುಶಃ ದೊಡ್ಡ ಜವಾಬ್ದಾರಿ ನಾವು ಸಾರ್ವಜನಿಕರಿಗಾಗಿ ಯಾವುದೇ ಇಲ್ಲ ಅಂತ ನಾನು ಭಾವಿಸ್ತೇನೆ. ಈಗ ಮತ ಹಾಕ್ಲಿಕ್ಕೆ ಈಗ ಅಭ್ಯರ್ಥಿಗಳು ಆ ಬೇರೆ ಬೇರೆ ಪಕ್ಷದ ಅಭ್ಯರ್ಥಿಗಳು ಇರ್ತಾರೆ ಅಥವಾ ಒಂದು ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ಸ್ ಇರ್ತಾರೆ. ಅವ್ರು ಯಾರನ್ನಾರು ತಾವು ಆಯ್ಕೆ ಮಾಡ್ಕೋಬಹುದು. ಅವರಲ್ಲೂ ತಮ್ಗೆ ಗೊಂದಲ ಇದೆ ಅಥವಾ ಅವ್ರನ್ನೂ ನಿಮ್ಗೆ ಆಯ್ಕೆ ಮಾಡಕ್ ಇಷ್ಟ ಇಲ್ಲ ಅಂತಂದ್ರೆ ನನ್ ಆಫ್ the above ಅಂತ ಒಂದು ಆಪ್ಷನ್ ಸಹಿತ ಇ ವಿ ಎಂ ನಲ್ಲಿ ಈಗ ಕೊಡ್ಲಾಗಿದೆ.
ನೋಟಾ
ಅಂದ್ರೆ ನೋಟಾ ಅಂತ ಏನ್ ಹೇಳ್ತೀರಿ.
ಹ್ಮ್
ಸೊ ಯಾರೇ ಸಾರ್ವಜನಿಕರಿಗೆ, ಯಾರೇ ಮತದಾರರಿಗೆ ಮತ ಹಾಕದೇ ಇರಲಿಕ್ಕೆ ಯಾವುದೇ ಒಂದು ಕಾರಣಗಳಿಲ್ಲ. ಈಗ ಎಂಬತ್ತೈದು ವರ್ಷ ವೃದ್ಧರಿಗೆ ಮತ್ತು ನಲವತ್ತು ಪರ್ಸೆಂಟ್ ಜಾಸ್ತಿ ವಿಶೇಷ ಚೇತನರು ಯಾರು ಇದ್ರೆ ಅವರಿಗೆ ಮನೆಯಿಂದನೇ ವೋಟಿಂಗ್ ಹಾಕ್ಲಿಕ್ಕೆ ಸಹಿತ ಒಂದು ಫಾರ್ಮ್ ನಂಬರ್ ಟ್ವೆಲ್ ಡಿ ಅನ್ನೋ ಮುಖಾಂತರ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಯಾರಿಗೇ ಸಹಿತ ಈಗ ಮತ ಹಾಕದೇ ಇರ್ಲಿಕ್ಕೆ ಒಂದು ಕಾರಣ ಅನ್ನೋದಿಲ್ಲ. ಕಡ್ಡಾಯವಾಗಿ ದಯವಿಟ್ಟು ಎಲ್ಲರೂ ಬಂದು ತಮ್ಮ ಒಂದು ಹಕ್ಕೇನಿದೆ ಮತ್ತು ತಮ್ಮ ಒಂದು ಕರ್ತವ್ಯ ಏನಿದೆ ಅದನ್ನ ನೆರವೇರಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಇಷ್ಟೆಲ್ಲ ಹೇಳಿದಿರಿ. ನಮ್ಮ ಚುನಾವಣೆ ಜಾಗೃತಿಯ ಮುಖಾಂತರ ಮಿನಿಮಮ್ ತೊಂಬತ್ತು ಪರ್ಸೆಂಟ್ ವೋಟಿಂಗು ಈ ಸಾರಿ ಆಗಲಿ ಅನ್ನೋದು ನಮ್ಮದು ಆಶಯ. ಮೇ ಏಳನೇ ತಾರೀಕು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇರೋ ಹಿನ್ನೆಲೆಯಲ್ಲಿ ಕೊನೆಯದಾಗಿ ನಮ್ಮ ಕೇಳುಗರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಆ ಯಾವುದೇ ರೀತಿ ಆಮಿಷಕ್ಕೆ ಒಳಗಾಗದಿದ್ದಂಗೆ ಒಂದು ಜಾಗೃತ ಮತದಾರರಾಗಿ ತಾವು ತಮ್ಮ ಕುಟುಂಬದವರು, ತಮ್ಮ ಎಲ್ಲ ಪರಿಚಯಸ್ಥರ ಜೊತೆಗೆ ಸೇರ್ಕೊಂಡು ತಾವು ಒಂದು ಕಡ್ಡಾಯವಾಗಿ ಮತ ಹಾಕಿ ನಮ್ಮ ಶಿವಮೊಗ್ಗ ಏನು ಲೋಕಸಭಾ ಕ್ಷೇತ್ರ ಇದೆ ಅದರ ಒಂದು ಅಭಿವೃದ್ಧಿಗೆ ನಿಮ್ಮ ಕಡೆಯಿಂದ ಏನು ಕೊಡುಗೆ ನೀಡ್ಲಿಕ್ಕಾಗತ್ತೆ, ಅದು ಇದಕ್ಕಿಂತ ಉತ್ತಮವಾದ ಯಾವ್ದು ಕೊಡುಗೆ ಇಲ್ಲ. ಬಹುಶಃ ಆ ಕೊಡುಗೆಯನ್ನ ತಾವು ನೀಡಿ ಅಂತ ನಾನು ಎಲ್ರಿಗೂ ಕೇಳ್ಕೊಳ್ತೇನೆ.
ಹಕ್ಕಿನೊಟ್ಟಿಗೆ ಕರ್ತವ್ಯವನ್ನು ನಿರ್ವಹಿಸಲಿ. ಮತದಾನದ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ, ಅದೇ ರೀತಿಯಲ್ಲಿ ಕರ್ತವ್ಯವನ್ನು ಕೂಡ ನೀಡಿದೆ. ಕರ್ತವ್ಯವನ್ನು ನಿಭಾಯಿಸಲಿ ಅನ್ನೋ ಆಶಯ ನಮ್ಮದು. ನಾಡಿದ್ದು ಮಂಗಳವಾರ ಪ್ರತಿಯೊಬ್ಬ ಮತದಾರರು ಕೂಡ ಜಾಗೃತ ಮತದಾರರಾಗಿ ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸುವುದರ ಮುಖಾಂತರ ಶಿವಮೊಗ್ಗ ಕ್ಷೇತ್ರದಲ್ಲಿ ಕನಿಷ್ಠ ತೊಂಬತ್ತು ಪರ್ಸೆಂಟ್ ಆದರೂ ವೋಟಾಗಿ ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವುದಕ್ಕೆ ಅವರ ಅವಕಾಶವನ್ನು ಮಾಡಿಕೊಡಲಿ ಅನ್ನೋ ಆಶಯದೊಂದಿಗೆ ಭಾಗವಹಿಸಿ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
Thank you, thank you, ಧನ್ಯವಾದಗಳು.
ಕೇಳುಗರೆ, ಇದುವರೆಗೆ ತಾವು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾಧಿಕಾರಿಗಳು ಆದಂತಹ ಗುರುದತ್ ಹೆಗಡೆ ಅವರಿಂದ ಒಂದಿಷ್ಟು ಚುನಾವಣೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳ್ಕೊಂಡ್ರಿ. ನೀವೆಲ್ಲರೂ ಕೂಡ ವೋಟ್ ಮಾಡೋದಕ್ಕೆ ಬನ್ನಿ ಅನ್ನುವಂಥ ಕರೆಯನ್ನು ಅವರು ಕೊಟ್ಟಿದ್ದಾರೆ. ಇನ್ನು ವೋಟ್ ಮಾಡಬೇಕು ಅಂತಂದಾಗ ನಿಮ್ಮ ಹೆಸರು ವೋಟರ್ ಲಿಸ್ಟ್ನಲ್ಲಿ ಇರಲೇಬೇಕು. ವೋಟರ್ ಲಿಸ್ಟ್ನಲ್ಲಿ ಹೆಸರಿರುತ್ತೆ, ಆದರೆ ವೋಟರ್ I ಡಿಯನ್ನು ಕಳ್ಕೊಂಡಿದ್ದೀನಿ ಮತ್ತು ನಾನು ವೋಟ್ ಮಾಡೋದು ಹೇಗೆ ಅಂತ ಯೋಚನೆ ಇದ್ದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಸ್ವೀಪ್ ನೋಡಲ್ ಅಧಿಕಾರಿಗಳು ಆದಂತಹ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರು. ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಈಗ ನನ್ನ ಹತ್ರ ವೋಟರ್ I D ಇದ್ದರೆ ನಾನು ಹೋಗಿ ವೋಟ್ ಮಾಡಬಹುದಾ?
ವೋಟರ್ I D ಇಟ್ಕೊಂಡು ನೀವು ಮತ ಹಾಕ್ಬೋದು. ಬಟ್ ನೀವು ಏನು ಫಸ್ಟ್ ನೋಡಬೇಕು ಅಂದರೆ ನಿಮ್ಮ ಹೆಸರು ವೋಟರ್ ಲಿಸ್ಟಲ್ಲಿ ಇದೆ ಇಲ್ವಾ ಅಂತ ಚೆಕ್ ಮಾಡಬೇಕು. ಅದು ಚೆಕ್ ಮಾಡೋಕ್ಕೆ ಕೂಡ ಒಂದು ಮೂರು ನಾಲ್ಕು ಆಪ್ಷನ್ಸ್ ನಿಮಗೆ ಕೊಟ್ಟಿದ್ದಾರೆ. ಫಸ್ಟ್ ನೀವು ಒಂದು ವೋಟರ್ ಹೆಲ್ಪ್ಲೈನ್ ಆ್ಯಪ್ ಇದೆ.
ಹ್ಞೂ
ವೋಟರ್ ಹೆಲ್ಪ್ಲೈನ್ ಆ್ಯಪ್ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ, ನೀವು ವೋಟರ್ I D ಹಾಕಿದರೆ ನಿಮ್ಮ ವೋಟರ್ ಹೆಸರು ವೋಟರ್ ಹೆಸರು ಇದೆ ಇಲ್ವಾ ಅಂತ ನೀವು ಚೆಕ್ ಮಾಡಿಸ್ಕೋಬೋದು.
I D, ಹೌದು.
ಅದರ ಜೊತೆ ಅದು ಕೂಡ ನಿಮಗೆ ಫಾರ್ ಎಕ್ಸಾಂಪಲ್ ನಿಮ್ಮ ಕಡೆ ಸ್ಮಾರ್ಟ್ ಸ್ಮಾರ್ಟ್ ಫೋನ್ಸ್ ಇಲ್ಲ ಅಥವಾ ನೆಟ್ವರ್ಕ್ ಇಲ್ಲ ಅಂದರೆ ಒನ್ ನೈನ್ ಫೈವ್ ಜೀರೋ ಅಲ್ಲಿ ಫೋನ್ ಮಾಡಿಕೊಂಡು ನೀವು ಕೇಳ್ಬೋದು. ಅದು ಕೂಡ ಆಗ್ತಾ ಇಲ್ಲ ಅಂದರೆ ನಿಮ್ಮ local B L O, booth level officer, ಪ್ರತಿ ಬೂತಲ್ಲಿ ಒಂದು ಆಫೀಸರ್ ನಮ್ಮ ನಾವು ಅಪಾಯಿಂಟ್ ಮಾಡಿದ್ದೀವಿ, ಅವರಿಗೆ ನೀವು ಕೇಳ್ಕೊಂಡ್ರೆ ಅವರು ಕೂಡ ನಿಮಗೆ ಇದೆಲ್ಲ ಇನ್ಫಾರ್ಮೇಷನ್ ಕೊಡಿಸ್ತಾರೆ. ಸೊ ಅದು ಒಂದು. ಅದರ ಜೊತೆ ಫಾರ್ ಎಕ್ಸಾಂಪಲ್ ಈಗ ನೀವು ವೋಟರ್ I D ಕೇಳಿದಿರಿ, ವೋಟರ್ I D ನಿಮ್ಮ ಕಡೆ ಇಲ್ಲ, ವೋಟರ್ ಲಿಸ್ಟಲ್ಲಿ ಹೆಸರು ಇದೆ ಬಟ್ ವೋಟರ್ I D ಇಲ್ಲ ಅಂದರೆ ಆದರೂ ಕೂಡ ಪರವಾಗಿಲ್ಲ, ಸಮಸ್ಯೆ ಇಲ್ಲ.
ಹ್ಞೂ
ನಿಮ್ಮ ಹದಿನಾರು I D cards ನೀವು ತೋರಿಸ್ಕೊಂಡು ವೋಟ್ ಮಾಡೋಕ್ಕೆ ಅವಕಾಶ ನಿಮಗೆ ಕೊಟ್ಟಿದ್ದಾರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಯಿಂದ.
ಪಾಸ್ಪೋರ್ಟು, ಪಾಸ್ಬುಕ್ಕು
ಪಾಸ್ಪೋರ್ಟ್ ಇರ್ಬೋದು, ಬ್ಯಾಂಕ್ ಪಾಸ್ಬುಕ್ಸ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಲೈಸೆನ್ಸ್ ಇರ್ಬೋದು, ಅದೆಲ್ಲ ಹದಿನಾರು I D cards options ನಮ್ಮ ಎಲೆಕ್ಷನ್ ಕಮಿಷನ್ ಇಂಡಿಯಾ ಕೊಟ್ಟಿದ್ದಾರೆ. ಅದೇ ಕಾರ್ಡ್ ನೀವು ತೊಗೊಂಡು ಹೋದರೆ ಕೂಡ ನಿಮಗೆ ವೋಟ್ ಮಾಡೋಕ್ಕೆ ಅವಕಾಶ ಇದೆ.
ವೋಟ್ ಮಾಡೋದಕ್ಕೆ ಅವಕಾಶ ಇದೆ, ಆದರೆ ಒಂದು ಕಂಡೀಷನ್ ಏನು ಅಂತಂದರೆ ವೋಟರ್ ಲಿಸ್ಟ್ನಲ್ಲಿ ಹೆಸರು ಇರಬೇಕು.
ಅದು ಹ್ಞೂ ಹೆಸರೇ ಇರಬೇಕು, ಅದು ಇರಲೇಬೇಕು.
ಈಗ ವೋಟರ್ ಲಿಸ್ಟ್ನಲ್ಲಿ ಹೆಸರಿಲ್ಲ, ಈ ಎಲ್ಲ ದಾಖಲೆ ನನ್ನ ಹತ್ರ ಇದೆ ಅಂತಂದರೆ ಆಗೋದಿಲ್ಲ.
ಹಾಂ, ಆಗೋದಿಲ್ಲ.
ಹಾಗಿದ್ರೆ ವೋಟರ್ ಲಿಸ್ಟ್ನಲ್ಲಿ ಹೆಸರಿದೆಯೋ ಇಲ್ವೋ ಅಂತ ಅವರು ಆ್ಯಪಲ್ಲಿ ಚೆಕ್ ಮಾಡ್ಕೋಬೇಕು.
ಆ್ಯಪಲ್ಲಿ ಚೆಕ್ ಮಾಡಿಸ್ಕೋಬೇಕು.
ಇಲ್ಲ ಕನ್ಸರ್ನ್ ಬಿ ಎಲ್ ಒ ಇರ್ತಾರೆ, ಬಿ ಎಲ್ ಒ ಹತ್ರ ಹೋಗಿ ಹಾಂ ಅಲ್ಲಿ ಹೋಗಿ ಅವರು ನೋಡಿಕೊಂಡು ವೋಟ್ ಮಾಡೋದಕ್ಕೆ ಅವಕಾಶವನ್ನು ಕೊಡ್ತೀರಿ.
ಬಿ ಎಲ್ ಸುಮಾರು ಆಪ್ಷನ್ಸ್ ಅಲ್ಲಿ ಅಲ್ಲಿ ಇರುತ್ತೆ. ಎಸ್,
ಇದರೊಟ್ಟಿಗೆ ಮನೆ ಮನೆಗೆ ವೋಟರ್ ಸ್ಲಿಪ್ಗಳನ್ನು ಕೂಡ ತ ಕೊಡಿಸೋ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀರಿ ಮತ್ತು ಜನರನ್ನು ಜಾಗೃತರನ್ನಾಗಿಯೂ ಕೂಡ ಮಾಡಿದ್ದೀರಿ. ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ನಮ್ಮ ಕೇಳುಗರು ಹೇಳ್ತಾರೆ, ನಾನು ಯಾಕೆ ವೋಟ್ ಮಾಡಬೇಕು ಅಂತ ಕೇಳೋರು ಇರ್ತಾರಲ್ಲ, ಇಂಥವ್ರಿಗೆ ಏನು ಹೇಳ್ತೀರಿ?
ನಾನು ನಾನು ನಮ್ಮ ಭವಿಷ್ಯಕ್ಕೋಸ್ಕರ ವೋಟ್ ಮಾಡಬೇಕು, ನಮ್ಮ ದೇಶಕ್ಕೋಸ್ಕರ ವೋಟ್ ಮಾಡಬೇಕು, ನಮ್ಮ ಜ ನಮ್ಮ ಕುಟುಂಬಕ್ಕೋಸ್ಕರ ವೋಟ್ ಮಾಡಬೇಕು, ನಮ್ಮ ಮಕ್ಕಳಕ್ಕೋಸ್ಕರ ವೋಟ್ ಮಾಡಬೇಕು ಅಷ್ಟೇ.
ಇನ್ನು ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ, ನಾವು ವೋಟ್ ಮಾಡೋದಕ್ಕೆ ಹೋಗಬೇಕು ಅಂತಂದರೆ ಉದ್ದುದ್ದ ಕ್ಯೂದಲ್ಲಿ ನಿಂತ್ಕೋಬೇಕು. ಅಲ್ಲಿ ಈ ಬಿಸಿಲಿನ ತಾಪ ಏರ್ತಾ ಇದೆ. ಈ ಬಿಸಿಲಿನ ತಾಪದಲ್ಲಿ ಉದ್ದುದ್ದ ಕ್ಯೂದಲ್ಲಿ ನಿಂತು ನಾನು ವೋಟ್ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳೋರಿಗೆ ನೀವು ಮಾಡಿದಂಥ ವ್ಯವಸ್ಥೆಯ ಬಗ್ಗೆನೂ ಒಂದಿಷ್ಟು ಮಾಹಿತಿಯನ್ನು ಕೊಟ್ಕೊಳ್ಳೋಣ.
ನೀವು ಹೇಳಿದ ಪ್ರಕಾರ ಈಗ ತುಂಬ ಬಿಸಿಲು ಎಲ್ಲ ಕಡೆ ಆಗ್ತಾ ಇದೆ. ನಮ್ಮ not only Shivamogga, ಎಲ್ಲ ರಾಜ್ಯದಲ್ಲಿ, ಇಲ್ಲ ದೇ ರಾಷ್ಟ್ರದಲ್ಲಿ.
ಎಲ್ಲ ಹೌದು,
ಅದಕ್ಕೆ ಸ್ಪೆಷಲ್ ಪ್ರಿಪೇರ್ಡ್ನೆಸ್ ಮಾಡೋಕ್ಕೆ ನಮಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಿಂದ ಇನ್ಸ್ಟ್ರಕ್ಷನ್ಸ್ ಬಂದಿದೆ. ಕುಡಿ ನೀರು ವ್ಯವಸ್ಥೆ ಇರ್ಬೋದು, ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು, ಕ್ರೆಶಸ್ದು ವ್ಯವಸ್ಥೆ ಇರ್ಬೋದು, ಮತ್ತು ಫ್ಯಾನ್ಸ್ದು ವ್ಯವಸ್ಥೆ ಇರ್ಬೋದು, ಲೈಟ್ಸ್ದು ವ್ಯವಸ್ಥೆ ಇರ್ಬೋದು, ಅದರ ಜೊತೆ ಶಾಮಿಯಾನ.
ಹಾಂ
ಎಲ್ಲಿ ಫಾರ್ ಎಕ್ಸಾಂಪಲ್ ನಾರ್ಮಲ್ ಆಗಿ ನಮ್ಮದು ಪೊಲೀಸ್ ಎಲ್ಲ ಶಾಲೆಗಳಲ್ಲಿ ಇದೆ, ಅಲ್ಲಿ ಶೇಡ್ ವ್ಯವಸ್ಥೆ ನಿಮಗೆ ಒಂದು ಪ್ಯಾಸೇಜಲ್ಲಿ ಶೇಡ್ ವ್ಯವಸ್ಥೆ ಸಿಗುತ್ತೆ. ಅಲ್ಲಿ ಕೂತ್ಕೊಳ್ಳೋಕ್ಕೆ ನಾವು ಚೇರ್ಸ್ ಟೇಬಲ್ಸ್ ಹಾಕ್ ಹಾಕ್ಕೊಡ್ತೀವಿ. ಎಲ್ಲಿ ಇಲ್ಲ ಆದರೆ ಅಲ್ಲಿ ಕೂಡ ಶಾಮಿಯಾನ ಹಾಕಬೇಕು ಅಂತ ನಮಗೆ ಒಂದು ಇನ್ಸ್ಟ್ರಕ್ಷನ್ ಬಂದಿದೆ. ಅಲ್ಲಿ ಈ ಬೇಸಿಕ್ ಫೆಸಿಲಿಟೀಸ್ ಇಲ್ಲ ಅಂದರೆ ಇಮಿಡಿಯೇಟ್ಲಿ ಅದೇ ಅವ್ರ ವ್ಯವಸ್ಥೆ ಮಾಡಿಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಶಾಲೆಯಲ್ಲಿ ಕ್ಯೂ ಅಲ್ಲಿ ವೇಟ್ ಮಾಡಿದಾಗ ಅವರಿಗೆ ಶೇಡ್ ಸಿಗಲ್ಲ, ಅದಕ್ಕೆ ನಾವು ಶಾಮಿಯಾನ ಹಾಕಿಸ್ತೀವಿ. ಅಲ್ಲಿ ಕೊಠಡಿ ನಮ್ಮ ಶಾಲೆಯಲ್ಲಿ ಇದ್ದೇ ಇರುತ್ತೆ, ಅಲ್ಲಿ ನಮ್ಮ ಚೇರ್ ಟೇಬಲ್ ವ್ಯವಸ್ಥೆ ಇದ್ದಿರುತ್ತೆ.
ಹಾಂ ಹೌದು.
ಅಕಸ್ಮಾತ್ವಾಗಿ ಏನು ಕೊಠಡಿ ಇಲ್ಲ ಅಂದರೆ ಈ ಶಾಮಿಯಾನ ವ್ಯವಸ್ಥೆ ನಾವು ಮಾಡಿಸ್ತೀವಿ. ಬಟ್ ನಾರ್ಮಲ್ ಆಗಿ ನೈಂಟಿ ಪರ್ಸೆಂಟ್ ಆಫ್ the ಸ್ಕೂಲ್ಸಲ್ಲಿ ಬೇರೆ ಕೊಠಡಿ ಬೇರೆ ರೂಮ್ಸ್ ಇರುತ್ತೆ. ಅಲ್ಲಿ ನಮ್ಮ ಫ್ಯಾನ್ ವ್ಯವಸ್ಥೆ, ವೇಟಿಂಗ್ ರೂಮ್, ಫ್ಯಾನ್ ವ್ಯವಸ್ಥೆ, ಕುಡಿಯೋ ನೀರು ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ನಾವು ಮಾಡಿಸ್ತಾ ಇದ್ದೀವಿ.
ಅಂದರೆ ಒಂದು ರೀತಿಯಲ್ಲಿ ವೇಟಿಂಗ್ ರೂಮು ಕೂಡ ಇರುತ್ತೆ. ಇದು ನಿಮ್ಮ ವ್ಯವಸ್ಥೆ ಆಯಿತು. ಇನ್ನು ಉದ್ದುದ್ದ ಕ್ಯೂದಲ್ಲಿ ನಿಲ್ಲಬೇಕು ಅಂತ ಅನ್ನೋರಿಗೆ ತಾವೇನು ಹೇಳ್ತೀರಿ?
ಕ್ಯೂ ಮ್ಯಾನೇಜ್ಮೆಂಟ್ ಆ್ಯಪ್ ಕೂಡ ನಮ್ಮ ಇಂದ ಆಗ್ತಾ ಇದೆ. ಕ್ಯೂ ಮ್ಯಾನೇಜ್ಮೆಂಟ್ ಆ್ಯಪಲ್ಲಿ ಕೂಡ ಬೇಗ ಬೇಗ ನಮ್ಮ ಕ್ಯೂ ಏನಿದೆ ಬೇಗ ಬೇಗ ಪಾಸ್ ಆಗಬೇಕು ಅಂತ ಒಂದು ವ್ಯವಸ್ಥೆ ನಾವು ಮಾಡಿಸ್ತಾ ಇದ್ದೀವಿ. ನಾರ್ಮಲ್ ಆಗಿ ninety nine percent of the ಕೇಸಸಲ್ಲಿ ಹತ್ತು ನಿಮಿಷಕ್ಕಿಂತ ಜಾಸ್ತಿ, ಹತ್ತು ಇಪ್ಪತ್ತು ನಿಮಿಷಕ್ಕಿಂತ ಜಾಸ್ತಿ ಯಾರಿಗೆ ವೇಟ್ ಮಾಡೋಕ್ಕೆ ಅವಶ್ಯಕತೆ ಬರಬಾರ್ದು ಅಂತ ನಾವು ನೋಡ್ಕೊಡ್ತಾ ಇದ್ದೀವಿ.
ಹೌದು ಹೌದು ಹ್ಞೂ ಹಾಗೆಯೇ ಕೆಲವೊಮ್ಮೆ ನೀವು ಅತಿ ವಯಸ್ಸಾದಂಥವರು, ಹೌದು, ಪ್ರಯಾರಿಟಿ ಕೊಡ್ತೀರಿ.
ಅವರಿಗೆ ಪ್ರಯಾರಿಟಿ ನಾವು ಕೊಡಿಸ್ತೀವಿ. ವಯಸ್ಸು ವಯಸ್ಸು ಇದ್ದರೆ, ಪರ್ಸನ್ ಡಿಸೆಬಿಲಿಟಿ ಇದ್ದರೆ ಅವರಿಗೆಲ್ಲರಿಗೆ ನಾವು ವ್ಯವಸ್ಥೆ ಮಾಡಿಸ್ತೀವಿ.
ನೀವು ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿ ಮತದಾನ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀರಿ. ನಮ್ಮ ಹಿಂದಿನ ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗದಲ್ಲಿ ಕೇವಲ ಎಪ್ಪತ್ತಾರು ಪರ್ಸೆಂಟ್ ವೋಟ್ ಆಗಿತ್ತು. ಈ ಸಾರಿ ಅಟ್ಲೀಸ್ಟ್ ಎಂಬತ್ತೈದು ಪರ್ಸೆಂಟ್ ಆದರೂ ವೋಟ್ ಆಗಲಿ ಅನ್ನೋದು ನಮ್ಮ ಆಶಯನೂ ಕೂಡ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ.
ನಾನು ನಾನು ಕನಸು ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಬೇಕು ಅಂತ. ಆದರೂ ಕೂಡ ಒಂದು ಪ್ರಾಕ್ಟಿಕಲ್ ಫಿಗರ್ಸ್ ಇಟ್ಕೊಂಡು ಮಿನಿಮಮ್ ಏಯ್ಟಿ ಫೈವ್ ಪರ್ಸೆಂಟ್, ಮಿನಿಮಮ್ ಎಂಬತ್ತೈದರಷ್ಟು ಮತದಾನ ಆಗಲೇಬೇಕು ಅಂತ ನಮ್ಮ ಒಂದು ಎಲ್ಲರಿಂದ ಮನವಿ ಮತ್ತು ಎಲ್ಲರಿಗೆ ನಾವು ಕೇಳಿಸ್ತಾ ಇದ್ದೀವಿ.
ಹೌದು, ತಾವು ಮನವಿಯನ್ನು ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬ ಜಾಗೃತ ಮತದಾರರು ಕೂಡ ನಾಳೆ ಅಲ್ಲ ನಾಡಿದ್ದು ಅಂದರೆ ಮೇ ಏಳನೇ ತಾರೀಕು ಮಂಗಳವಾರದಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೀತಾ ಇರೋದರಿಂದ ಪ್ರತಿಯೊಬ್ಬರೂ ಬಂದು ಮತವನ್ನು ಹಾಕಿ. ಈಗಾಗಲೇ ಕೌಂಟ್ ಡೌನ್ ಶುರುವಾಗಿದೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅನ್ನುವಂಥ ಒಂದು ವಾಕ್ಯ. ಹಾಗೆಯೇ ಚುನಾವಣೆಯ ಪರ್ವ ದೇಶದ ಗರ್ವ. ನಮ್ಮ ದೇಶದ ಗರ್ವವನ್ನು ಹೆಚ್ಚು ಮಾಡಬೇಕು ಅಂತಂದರೆ ದೇಶ ಹೆಮ್ಮೆ ಪಡುವಂಥ ರೀತಿಯಲ್ಲಿ ನೀವು ಮತವನ್ನು ಹಾಕಬೇಕು. ಪ್ರತಿಯೊಬ್ಬರನ್ನೂ ಜಾಗೃತಗೊಳಿಸಿ. ಈ ಸಾರಿ ಶಿವಮೊಗ್ಗ ದೇಶದಲ್ಲಿ ಅತ್ಯಂತ ಹೆಚ್ಚು ಮತ ಚಲಾಯಿಸಿದಂತಹ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಅನ್ನುವಂತಹ ಒಂದು ಹೆಗ್ಗಳಿಕೆಯೊಂದಿಗೆ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೇ ಭಾಗವಹಿಸಿ ಮಾಹಿತಿಯನ್ನು ತಿಳಿಸಿದ್ದೀರಿ. ಧನ್ಯವಾದ, ನಮಸ್ಕಾರ.
Thank you.
ಇದುವರೆಗೂ ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಮಾಹಿತಿ ಹಾಗೂ ಸಿದ್ಧತೆ ಕುರಿತು ಶಿವಮೊಗ್ಗದ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾಧಿಕಾರಿಗಳು ಆದಂತಹ ಗುರುದತ್ತ ಹೆಗಡೆ ಹಾಗೂ ಶಿವಮೊಗ್ಗ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಸ್ವೀಪ್ ನೋಡಲ್ ಅಧಿಕಾರಿಗಳಾದ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರೊಂದಿಗೆ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಇವರೊಂದಿಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದಂತಹ ಎಸ್ ಆರ್ ಭಟ್.